ಪಾಪ ಅಕ್ಕರೇನು ಯಾರೂ ಊಟನೇ ಮಾಡಿಲ್ಲ ಅವರು. ಇದು ಮಲೆನಾಡು ಫೇಮಸ್ ಹಿಳ್ಳಿಕಾಯಿ ಜ್ಯೂಸು.
ಸ್ವೀಟ್ ಜಾಸ್ತಿ ಆಗಿರ್ಬೇಕೇನು.
ನಿಮ್ಮ ಕಡೆ ಸಿಗಲ್ಲ ಮಂಡ್ಯದಲ್ಲಿ ಇದೆಲ್ಲ. ನ್ಯೂಬಿ ಚೋನ್ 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 ಚೋನ್. ನನ್ನ ಮಗಳು ಮಲಗಿಬಿಟ್ಟಿದ್ದಾಳೆ ನೋಡಿ ಆಲ್ರೆಡಿ. ಓಕೆ,
ಗೊತ್ತಾಗಿಲ್ಲ ಚಿಕನ್ ಸುಕ್ಕ.
ಅಕ್ಕ ಮನೇಲಿ ಚಿಕನ್ನು, ಕಡುಬು, ಚಿಕನ್ ಸುಕ್ಕ, ಬಿರಿಯಾನಿ, ಫುಲ್ ಹಬ್ಬದ ಊಟನೇ ಮಾಡಿಬಿಟ್ಟಿದ್ದಾರೆ. ಹಾಕು ಒಂದೆರಡು ಪೀಸ್ ಸುಕ್ಕ ಹಾಕು. ನನ್ನ ಮಗಳಂತೆ ಪಾಪು. ಹ್ಞೂ ನಡಿ, ಮಮ್ಮಗೆ ತೋರ್ಸು, ನಡಿ ಹೋಗು.
ನಮಗೆ ನಾವು ಜಸ್ಟ್ ಈಗ ಹುಡುಗರ ಥರ ಆಡೋಕ್ಕಾಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟ್ ತುಂಬ.
ಹೆಲ್ತ್ ಇಂಪಾರ್ಟೆಂಟು. ನಮಗೊಂದು ಸ್ವಲ್ಪ ಹೊಡೆದಿದೆ ಹೆಲ್ತು ಲಾಸ್ಟ್ ಟೈಮ್ದು. ಹಂಗಾಗಿ ಈ ಸರಿ ನೀಟಾಗಿ ಒಂದು ಸ್ವಲ್ಪ ಮಲ್ಗಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ, ಕಷ್ಟಪಡ್ಕೊಂಡು ಹೋಗೋದು ಬೇಡ.
ಹಾಯ್, ಹಲೋ, ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್. ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಬರೀ ಗ್ರೀನೋ ಗ್ರೀನ್ ಇದೆ. ನಾನೀಗ ಮನೆಗೆ ಬಂದಿದ್ದೀನಿ, ಅಂದರೆ ನಮ್ಮ ಮನೆ ಊರಿಗೆ. ಹಾಗೆ ಸ್ವಲ್ಪ ತೋಟದ ಕೆಲಸ ನಡೀತದೆ, ಮರಗಸಿ ನಡೀತದೆ. ಮರಗಸಿ ಅಂದರೆ ಕಾಫಿ ಗಿಡಕ್ಕೆ ಫುಲ್ಲು ನೆರಳಾಗ್ಬಿಟ್ಟಿರುತ್ತಲ್ಲ, ಅದೆಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ನೀಟಾಗಿ ಬಿಸಿಲು ಬೀಳೋ ಥರ ಮಾಡ್ತಾರೆ. ಸೊ ಆ ಕೆಲಸ ನಡೀತಾಯಿದೆ. ನನ್ನ ಮಗಳು ನಾನು ಬಿಟ್ಟು ಹೋಗ್ತಾನೇ ಇಲ್ಲ. ಹಾಯ್ ಹೇಳು, ಹಾಯ್ ಹಾಯ್ ಹೇಳಿ, ಹಾಯ್. ಓಕೆ, ಸೊ ಇದು ನಾರ್ಮಲ್ ಲಾಂಗ್ ಡ್ರೈವ್ ಹೋಗೋಕ್ಕೆ ಮುಂಚೆ ರೌಂಡ್ ಊರಿಗೆ ಬಂದೋಗೋಣ ಅಂತ, ಯಾಕಂದರೆ ಗಾಡಿ ಸೆಕೆಂಡ್ ಹ್ಯಾಂಡ್ ತೊಗೊಂಡಿರೋದಲ್ವ, ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಆ್ಯಕ್ಚುಲಿ ಲಡಾಖ್ ಪ್ಲ್ಯಾನ್ ಮಾಡಿದ್ದೆ. ಆ್ಯಕ್ಚುಲಾಗಿ ಲಡಾಖ್ ಪ್ಲ್ಯಾನ್ ಮಾಡಿದ್ದು, ಬಟ್ ಯಾಕೋ ತುಂಬ ಅಡೆತಡೆಗಳಾಗ್ತಿದೆ. ಪ್ರತಿಯೊಂದು ಇರ್ಬೋದು, ಫೈನಾನ್ಸಿಂದ ಹಿಡಿದು ಇನ್ನು ಬೇರೆ ಪ್ರಿಪ್ರೇಷನ್ಸು ಅವೆಲ್ಲ. ಆಫೀಸಲ್ಲಿ ನಾನು ಹೆಂಗೂ ಒಂದು 2 ತಿಂಗಳು ಮುಂಚೆಯಲ್ಲಿ ಲೀವ್ ಬಗ್ಗೆ ಮಾತಾಡ್ಕೊಂಡಿದ್ದೆ, ಹಾಗಾಗಿ ಲೀವ್ ಸಿಕ್ಕಿದೆ, ಲೀವ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ತುಂಬ ಇವಾಗ ಯಾರು ಮೊನ್ನೆ ನಮ್ಮ ಪಯಣ ವಿತ್ ಸ್ವಾತಿ ಅವರು ಹೋಗಿ ಬಂದರು, ಅವರೆಲ್ಲ ತುಂಬ ಕ್ರೌಡೆಡ್ ಇದೆ, ಸಜೆಸ್ಟ್ ಮಾಡಲ್ಲ, ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ನಾನು ಅವ್ರಿಗೆ ಮೆಸೇಜ್ ಹಾಕಿದ್ದೆ, ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಅವ್ರು ಇಲ್ಲಿಂದ ಬೈಕಲ್ಲಿ ಹೋಗಿ ಬೈಕಲ್ಲಿ ಬಂದಿದ್ದಾರೆ ಅವರು, ಅವ್ರ ಪಾರ್ಟ್ನರ್ ಒಬ್ಬರಿದ್ದಾರೆ, ಅವರು ಮತ್ತು ಇನ್ನೊಂದಿಬ್ಬರೆಲ್ಲ ಹೋಗಿದ್ರು. ಹಾಗಾಗಿ ಸತೀಶ್ ಅಣ್ಣಗೂ ಹತ್ರನೂ ಮಾತಾಡಿದೆ. ನಾನು ಸತೀಶ್ ಅಣ್ಣನೇ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಇಲ್ಲಾಂದರೆ ನಾನು ಹಿಮ ಪಾಪ ಹೋಗಬೇಕು ಅಂತ. ಬಟ್ ಸ್ವಲ್ಪ ಯಾವ್ದು ಹಿಮಾಚಲ್ ಪ್ರದೇಶ ಆ ಕಡೆ ಎಲ್ಲ ಲ್ಯಾಂಡ್ಸ್ಲೈಡು, ಹಿಮಪಾತ ಎಲ್ಲ ಆಗ್ತಾ ಇರೋದ್ರಿಂದ ಮಗುನ ಮತ್ತು ಹಿಮ ರಿಸ್ಕಲ್ಲಿ ಕರ್ಕೊಂಡು ಹೋಗೋದು ಬೇಡ, ಒಬ್ಬನೇ ಹೋಗೋಣ ಅಂದ್ಕೊಂಡೆ. ಬಟ್ ಒಬ್ಬನೇ ಹೋಗೋಕೆ ಯಾರು ಸಜೆಸ್ಟ್ ಮಾಡ್ತಾಯಿಲ್ಲ, ಬೇಡ ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾಯಿದ್ಯಾ, ಆರಾಮಾಗಿ ಹೋಗುವಂತೆ ಬಿಡು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಲಡಾಖ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಆಫೀಸಲ್ಲಿ ಲೀವ್ ಕ್ಯಾನ್ಸಲ್ <laughs> ಮಾಡಿಕೊಡ್ತಾರೆ ಎಲ್ಲ ಗೊತ್ತಿಲ್ಲ. ಯಾಕಂದರೆ ನನ್ನ ಇರುತ್ತಲ್ಲ, ಬೇರೆಯವ್ರ ಲೀವ್ಸು ತಗೊಳ್ಳೋರು ಇರ್ತಾರೆ, ಅದೆಲ್ಲ ಬಿಟ್ಟು ನನಗೆ ಬೇಕು ಅಂತ ತಗೊಂಡಿದ್ದು. ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಯಾವಾಗಾದರೂ ಡೈರೆಕ್ಟಾಗಿ ಹೋಗೋಣ, ಇಲ್ಲಿಂದ ಫ್ಲೈಟಲ್ಲಿ ಹೋಗಿ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಫ್ಲೈಟಲ್ಲಿ ಬರೋಣ. ಆವಾಗ ಒಂದು ವಾರದಲ್ಲಿ ಮುಗಿಸ್ಬೋದು. ಇಲ್ಲಾಂದರೆ ಹೋಗೋಕೆ 4 ದಿವಸ, ಬರೋಕ್ಕೆ 4 ದಿವಸ, ಬರೀ ಲಡಾಖ್ ಲೇ ನೋಡೋಕ್ಕೆ ಒಂದು ವಾರ, ಆ ರೀತಿ ನಾನು ಪ್ಲ್ಯಾನ್ ಮಾಡಿದ್ದು. ಬಟ್ ನೋಡ್ಬೇಕು ಏನಾಗುತ್ತೆ ಅಂತ. ಆದರೆ ನಾನು ಸತೀಶಣ್ಣ ಸೇರಿ Karnataka ದಲ್ಲೇ, ಯಾಕಂದರೆ ತುಂಬ ಸುತ್ತ ಜಾಗಗಳಿದೆ, ಇಲ್ಲೇ ಒಂದು ಯಾವ್ದಾದ್ರು ಒಂದು ವಾರದ ರೈಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಬನ್ನಿ ಎಲ್ಲಿವರೆಗೂ ತೊಗೊಂಡೋಗುತ್ತೆ ಅಂತ. ಗಾಡಿ ಇನ್ನೇ ರೆಡಿ ಮಾಡಿಸ್ಬೇಕು. ಸೊ ಅದಕ್ಕೆ ಸ್ವಲ್ಪ ಕಿಚನ್ ಸೆಟಪ್ಪು, ಇಂಟೀರಿಯರು ಅದೆಲ್ಲ ಮಾಡಿಸ್ಬೇಕು. ನೋಡಿ ಮರಗಸಿ ನಡೀತಾ ಇದೆ, ಓಕೆನಾ. ಸೊ ಹೀಗೆ ಅದು ಫುಲ್ಲು ಎಲ್ಲ ಕೊಚ್ಚಿ ಬಿಸಿಲು ನೀಟಾಗಿ ಕಾಫಿ ಗಿಡಕ್ಕೆ ಬೀಳೋ ಥರ ಮಾಡ್ತಾರೆ. ಹಾಗೆ ಇದಕ್ಕೆ ಮರಗಸಿ ಅಂತ ಕರೀತಾರೆ. ಇದು ತುಂಬ ಹೊಸ ತೋಟ ನಮ್ಮದು. ಅಂದರೆ ನಾನು ಮನೆ ತೋಟ ಬೇಕು ಅಂತ ಹೇಳಿ ಈ ಮನೆ ಮಾಡಿಕೊಂಡು ತೋಟ ಮಾಡ್ಕೊಂಡಿರೋದು. ಸೊ ನಿಮ್ಗೆ ಆಲ್ರೆಡಿ ಸುಮಾರು ವೀಡಿಯೋದಲ್ಲಿ ನೀವು ನೋಡಿರ್ತೀರ ಮನೆ ಹೇಗಿದೆ ಅಂತ. ಜಸ್ಟ್ ನಾವು ಬಂದರೆ ಇರಕ್ಕೆ ಮಾಡೋಕ್ಕೆ ಅಂತ ಮಾಡ್ಕೊಂಡಿರೋದು, ಲಕ್ಸುರಿಯಸ್ ಆಗಿ ಏನಿಲ್ಲ. ಇಲ್ಲಿ ಮಳೆಗಾಲದಲ್ಲಿ ಕಾರ್ ನಿಲ್ಲಿಸ್ಕೊಳ್ಳೋಕ್ಕೆ ಅದು ಇದಕ್ಕೆ ಮಾಡಿದ್ದೀವಿ. ಇಲ್ಲಿ ಹಿಂದ್ಗಡೆ ನೋಡೋಗಿದ್ರೆ ಇವಾಗ ನಾವು ತೋಟಕ್ಕೆಲ್ಲ ಹೋಗಿ ಬರ್ತೀವಲ್ಲ, ತೋಟಕ್ಕೆಲ್ಲ ಹೋಗಿ ಬಂದಾಗ ಏನಾಗುತ್ತೆ, ತುಂಬ ಗಲೀಜಾಗಿರುತ್ತೆ ಕಾಲು ಮಣ್ಣು ಅದೆಲ್ಲ. ಹಾಗಾಗಿ ಈ ಕಡೆಯಿಂದ ಎಂಟ್ರಿ ಆಗ್ತೀವಿ ನಾವು. ಅದಕ್ಕೆ ಎರಡು ಬಾಗಿಲಿರುತ್ತೆ, ಬಿಸಿನೀರಿಗೆ ಒಲೆ ಅದಕ್ಕೆಲ್ಲ. ಸೊ ಇಲ್ಲಿ ಕೈ ಕಾಲು ತೊಳ್ಕೊಂಡು ಆಮೇಲೆ ಎಂಟ್ರಿ ಆಗ್ತೀವಿ. ಆ ಥರ ಒಂದು ಸಿಂಪಲಾಗಿ ಜಸ್ಟ್. ಇನ್ನೂ ಇದಕ್ಕೆ ತುಂಬ ಕೆಲಸ ಇದೆ, ಪೇಂಟಿಂಗ್ ಆಗಬೇಕು, ಆಮೇಲೆ ಒಳಗಡೆ ಏನಾದ್ರು ಪಟ್ಟಿ ಬೆಳೀತಾರಲ್ಲ ಅದಾಗಬೇಕು, ಹಾಗೆಲ್ಲ ತುಂಬ ಕೆಲಸ ಇದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಇದು ನಮಗೆ ಎಷ್ಟು ನಾವು ಬಂದಾಗೆಲ್ಲ ಬರುತ್ತೆ ನಾಯಿ ಮರಿ. ಜಾಸ್ತಿ ಕೆಲಸ ಹಿಡಿಯುತ್ತೆ, ನಾವು ಇಲ್ಲೇ ಇರಬೇಕು. ಮಮ್ಮಿ ಡ್ಯಾಡಿಗೆ ಅದು ಗೊತ್ತಾಗೋದಿಲ್ಲ ಮಾಡ್ಸೋಕ್ಕೆ, ಹಾಗಾಗಿ ಹಂಗೆ ಇಟ್ಟಿದ್ದೀವಿ. ಇದು ಒಂದು ಸ್ಮಾಲ್ ವ್ಲಾಗ್, ಓಕೆನಾ. ಸೊ ನೋಡೋಣ, ಇವತ್ತು ಸತೀಶಣ್ಣ ಮನೆಗೆ ಹೋಗೋಣ ಅಂತ ಇದ್ದೀವಿ. ಇಲ್ಲಿಂದ ಸತೀಶಣ್ಣ ಮನೆಗೆ ಹೋಗಿ ಆಮೇಲೆ ಹಾಗೆ ಅಲ್ಲಿ ಪಾಪುನೆಲ್ಲ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೊರಡೋಣ ಅಂತ. ಒಂದು ಸಿಂಪಲ್ ಟೂರ್ ಅಷ್ಟೇ ನೋಡಿ, 360 ವ್ಯೂ. ಇದು ನಮ್ಮ ಗೇಟು, ಓಕೆನಾ. ಇನ್ನು ಗೇಟಿಂದ ಬಂದರೆ ಇದೆಲ್ಲ ಪಾರ್ಕಿಂಗು, ಆ ಕಡೆ ಚಿಕ್ಕದ ಒಂದು ಕಾಫಿ ತೋಟ. ಏನೊಂದು ಒಂದು ಎಕರೆ ಬರುತ್ತೆ ಅಷ್ಟೇ ಇದು, ದೊಡ್ಡದಾಗೇನಿಲ್ಲ. ನಮಗೆ ಇರೋಕ್ಕೆ ಬರೋಕ್ಕೆ ಹೋಗೋಕ್ಕೆ ಮಾಡೋಕ್ಕೆ ಅಂತ ನಾನು ಇದು ಮಾಡ್ಕೊಂಡಿರೋದು. ಊಟ ಮಾಡಿ ಬನ್ನಿ. ಹೋಪ್ ನಿಮಗೆ ಒಂದು ಮಿನಿ ವ್ಲಾಗ್ ಇಷ್ಟ ಆಗಿರುತ್ತೆ. ಇದು ಎಲ್ಲಿ ಬರುತ್ತೆ ಅಂದರೆ Hassan ಡಿಸ್ಟಿಕ್, ಸಕಲೇಶ್ಪುರ ತಾಲೂಕು, ಸಕಲೇಶ್ಪುರದಲ್ಲಿ ಒಳಲಹಳ್ಳಿ ಅಂತ ಬರುತ್ತೆ, ಹಿರಿಯೂರು ಒಳಲಹಳ್ಳಿ. ಸೊ ಅಲ್ಲಿ ಬರುತ್ತೆ. ನಾನು ಹುಟ್ಟಿದ ಇದೇ ಊರು. ಆಮೇಲೆ ಹುಟ್ಟೊಂದು ಒಂದು ವರ್ಷ 2 ವರ್ಷಕ್ಕೆ ವಾಪಸ್ ಪಾಪ Bangalore ಕರ್ಕೊಂಡು ಹೋಗಿದ್ರು ಹಾಗೆ. ಹಾಗಾಗಿ ನನಗೆ ಊರು, ಹಳ್ಳಿ, ತೋಟ ಇದೆ ಇಷ್ಟ. ಅಲ್ಲೆಲ್ಲ ಒಳ್ಳೆ ಸೀನರಿ ಇದೆ. ಒಂಥರ ಡ್ರೋನ್ ಇದ್ದಾಗ ತೋರಿಸಿದೆ ನಾನು ಹಳೆ ವೀಡಿಯೋದಲ್ಲಿ. ಸೊ ಬನ್ನಿ. ನನ್ನ ಮಗಳಿಗೆ ನಾಯಿ ಅಂದರೆ ತುಂಬ ಇಷ್ಟ.
ಅದು ಸ್ವಲ್ಪ ಹೆದರ್ತಾಳೆ, ಅದಕ್ಕೆ ಸ್ವಲ್ಪ ಅವಳು ರೂಢಿ ಆಗಲಿ ಅಂತ ಆಗ್ತದೆ. ಈ ನಾಯಿ ಬಂದ್ಬಿಟ್ಟು ಸುಮಾರು ಒಂದು 2-3 ವರ್ಷದಿಂದ ಇದೆ, ಇಷ್ಟೇ ಹೈಟ್ ಇದ್ರದ್ದು. ಓಕೆನಾ? ನಾವು ಬಂದಾಗೆಲ್ಲ ಮನೆ ಹತ್ರ ಬರುತ್ತೆ. ಇಲ್ಲಿ ಒಂದು ಬಂತಿದ್ದು, ಈಗ ದೋಸೆ ಹಾಕ್ತಿದ್ದೀವಿ ಒಂದೆರಡು. I love you doggy. ಅಮ್ಮ ಸೋ ನೈಸ್ ಡಾಗಿ, ಎಷ್ಟು ಚಂದ ಇದೆ. ಹಿಂಗೆ ಮಾಡು, ಸೋ ನೈಸ್ ಮಾಡು. ದೋಸೆ ಕೊಡ್ಬೇಕಾ? ಎಲ್ಲ ಅರ್ಧಂಬರ್ಧ ಮತ್ತು ದೋಸೆ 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 ಅಂತೆ. ಹಾಕಿ ಖಾಲಿ ದೋಸೆ. ಓ 29 ಅದು. ಖಾಲಿ ದೋಸೆ ಖಾಲಿ. So nice. ಮುಟ್ತೀಯ ಡಾಗ್? ಮುಟ್ತೀಯಾ? ಬ ಬರ ಬರ ಬರ. ಮುಟ್ಟು ಮುಟ್ಟು, ಹಿಂಗನ್ನು ಜೋಜಿ ಮಾಡು. ಡಾಗಿ ಡಾಗಿ ಮುಟ್ಟು. ಹ್ಞೂ ಸರಿ, ಹೋಗು ಅಷ್ಟೇ, ಹೋಗು ಹೋಗು. ಖಾಲಿ ಖಾಲಿ. ನೀರು ಬೇಕಾ ಡಾಗಿ? ಜಿಯೇ ಬೇಕಂತೆ ಡಾಗಿ. ನೀರು ಕೊಡ್ತೀನಿ, ನಡಿ ಹೊರಗಡೆ ನಡಿ ಯಾರು. ಓಕೆ, ಫೈನಲ್ ಆಗಿ ಪೂಜಾ ಅಕ್ಕ ಮನೆಗೆ ಬಂದ್ವಿ. ನೋಡ್ಬೋದು ಹೆವಿ ಮಳೆ. ಹಿಮಾನ ಮತ್ತು ಪಾಪು ಹಿಡ್ಕೊಂಡಿದ್ನಲ್ಲ, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಈಗೆಲ್ಲ ಒಳಗಡೆ ಬಂದು ಕೈ ಕಾಲು ಮುಖ ತೊಳ್ಕೊಂಡ್ವಿ. ಅಂಕಲ್ ಈಗ ತೋಟದಿಂದ ಬಂದ್ರಂತೆ ನೋಡಿ. ಹಾಗೆ ನನ್ನ ಮಗಳು ನಿದ್ದೆ ಮಾಡಿಬಿಟ್ಟಿದ್ದಾಳೆ. ನಮ್ಮ ಮಿನಿಗೌಡ್ರು ಎದ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಮ್.
ಹಾಯ್ ಓಯ್ ಪುಪ್ಪು, hi little bro, little bro ಅಂತೆ, ನ್ಯೂಬಿ. ಚೋನ್ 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 ಚೋನ್. ನನ್ನ ಮಗಳು ಮಲಗಿಬಿಟ್ಟಿದ್ದಾಳೆ ನೋಡಿ ಆಲ್ರೆಡಿ. ಓಕೆ, ಸೊ ಪಾಪ ಅಕ್ಕರೇನು ಯಾರೂ ಊಟನೇ ಮಾಡಿಲ್ಲ. ಅವರು ಇದು ಮಲೆನಾಡು ಫೇಮಸ್ ಹಿಳ್ಳಿಕಾಯಿ ಜ್ಯೂಸು.
ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿರ್ಬೇಕೇನು.
ನಿಮ್ಮ ಕಡೆ ಸಿಗಲ್ಲ ಮಂಡ್ಯದಲ್ಲಿ ಇದೆಲ್ಲ.
ಡೈಜೆಸ್ಟಿವ್ ಸಿಸ್ಟಮ್ ಇದೆ. ಸ್ವೀಟ್ ಜಾಸ್ತಿ ಆಗಿದೆಯಾ? ಇಲ್ಲ, ಕರೆಕ್ಟ್ ಇದೆ ಅಕ್ಕ.
ತುಂಬ ಒಳ್ಳೇದಿದೆ.
ನಮ್ ಕಡೆ ಎಲ್ಲ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡ್ತಾರೆ ಬಂದ್ರೆ, ಬಟ್ ಇಲ್ಲಿ ಫೇಮಸ್ ನೆಲ್ಲಿಕಾಯಿ ಜ್ಯೂಸ್.
ನಾವು ಹಿಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ವಲ್ಲ ಕ್ಯಾಂಪಿಂಗಲ್ಲಿ ವಿಡಿಯೋ, ಹಿಳ್ಳಿಕಾಯಿ ಚಿತ್ರಾನ್ನದ ವಿಡಿಯೋ ಮಾಡಿದ್ದೀವಿ ನೋಡಿ, Camping Kannadiga ಯೂಟ್ಯೂಬ್ ಚಾನಲ್ ಹೋಗ್ಬಿಟ್ಟು.
ಹ್ಮ್, ಹೌದು.
ಓಕೆ ಬನ್ನಿ ಈಗ ಊಟ ಮಾಡೋಣಂತೆ. ಹಾಯ್ ಮನ್ವಿ, ಮನನಿ, ಸಾರಿ ಮನ್ವಿ, ಮನ್ವಿ ಅಂತಲೇ ಬರುತ್ತೆ.
ತಮ್ಮ ಚೆನ್ನಾಗನಾ?
ಇವತ್ತು ಕರ್ಕೊಂಡೋಗಿ ಅಂತ ತಮ್ಮನ, ಅದಕ್ಕೆ ಬಂದ್ವಿ. ಓಕೆನಾ? ಕರ್ಕೊಂಡೋಗೋಣ ಮನನಿ?
ಚೆನ್ನಾಗಿಲ್ಲ ಅಂದ್ರೆ ಹೇಳು, ಕರ್ಕೊಂಡು ಹೋಗ್ಬಿಡ್ತೀನಿ.
ಕರ್ಕೊಂಡೋಗ್ಲಾ? ಬೇಡವಾ?
ಬೇಡವಾ?
ಇರೋ ಕೇಳೋಣ ಮನನಿ. ಯಾರ ಥರ ಇರೋದು ಮನನಿ ನಿನ್ನ ತಮ್ಮ? ಯಾರ ಥರ ಇರೋದು? ಪಪ್ಪ ಥರನಾ, ಮಮ್ಮಿ ಥರನಾ, ನಿನ್ನ ಥರನಾ? ಅಪ್ಪ ಥರನಾ? ಮತ್ತು ನಿನ್ನ ಥರ ಅಂತ ಹೇಳ್ತಾ ಇದ್ರು ನಿಮ್ಮ ಮಮ್ಮಿ ಅಲ್ವಾ?
ಬರ್ತೀಯಾ?
ಕುತ್ಕೊಬೇಕಾ ನೀನು?
ಊಟ ಆಯ್ತಾ ನಿಂದು? ಆಯ್ತು. ಏನು ತಿಂದೆ? ಏನು ತಿಂದೆ ಊಟ? ಹಾಂ, ಬಿರಿಯಾನಿ ತಿಂದ? Wow, super. ನೀನೇ ಮಾಡಿದ್ದಾ? ಮಾಡಿಲ್ಲ, ನೀನು ಮಾಡಿಲ್ಲ ಬಿರಿಯಾನಿ. ಬೆಂಗ್ಳೂರಿಗೆ ಬರಲ್ಲ? ಬೆಂಗ್ಳೂರಿಗೆ ಬರಲ್ಲ ನೀನು? ಬರಲ್ಲ, ಇಲ್ಲೇ ಇರ್ತೀಯಾ? ಓಕೆ. ನೋಡಿ, ನಮ್ಮ ಕಡೆ ಕಡುಬು ಫೇಮಸ್.
ಹೇಳ್ಬೇಕೆ ಅವಳೆ ಕೇಳೋದನ್ನೇ.
ಕಡುಬು.
3 ಅಲ್ಲ, 2.5 3ನಾ? 2.5 ಅಲ್ಲ?
ಹಾಂ, 2.5.
ಎರಡು.
ಹ್ಞೂ ಹ್ಞೂ
ಇಲ್ಲ, ಅವಾಗಲೇ ತಗೊಂಡೋಗ್ಲೆ.
ಇಲ್ಲಿ ನೀರೇ ಒಂಥರ ಟೇಸ್ಟು. ನೀರಲ್ಲಿ ಏನೇ ಮಾಡಿದ್ರು, ಆಳು ಮುಳ್ಳು ಕಡ್ಡಿ ಕಸ ಹಾಕ್ಬಿಟ್ರು ಟೇಸ್ಟ್ ಬಂದ್ಬಿಡುತ್ತೆ ಸಾಂಬಾರಿಗೆ. ಅಷ್ಟು ಚೆನ್ನಾಗಿರುತ್ತೆ ನೀರು ಈ ಕಡೆ. ಹಿಂಗೆ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಚಿಕನ್ ಸುಕ್ಕ.
ಅಕ್ಕ ಮನೇಲಿ ಚಿಕನ್ನು, ಕಡುಬು, ಚಿಕನ್ ಸುಕ್ಕ, ಬಿರಿಯಾನಿ, ಫುಲ್ ಹಬ್ಬದ ಊಟನೇ ಮಾಡಿಬಿಟ್ಟಿದ್ದಾರೆ. ಹಾಕು, ಒಂದೆರಡು ಪೀಸ್ ಸುಕ್ಕ ಹಾಕು.
ಫುಲ್ ಹಂಗೆ ಖಾಲಿ ಮಾಡ್ಬೋದು ಅಷ್ಟು.
ಹೌದಾ?
ಸಖತ್ತಾಗಿದೆ ಮಾತ್ರ.
ಸೊ ಬನ್ನಿ, Taste ಮಾಡೋಣ ಹೆಂಗಿದೆ ಅಂತ.
I like this. ಅಕ್ಕ, ಚಿಕನ್ ಸುಕ್ಕ ಸೂಪರ್.
ಹೌದಾ? ಇಲ್ಲ, ಅವತ್ತೊಂದಿನ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿತ್ತು.
ನಂಗೆ ಇಷ್ಟ ಆಯ್ತು.
ಹೌದಾ?
ಒಳ್ಳೆ. ನಾನು ಈ ಥರ ಇವತ್ತೇ ಫಸ್ಟ್ ಟೈಮ್ ತಿಂತಾ ಇರೋದು, ಚೆನ್ನಾಗಿದೆ.
ಇಟ್ಕೊಳ್ಳೋಣ. ಏನ?
ಚಿಕನ್ ಸುಕ್ಕ.
ಇದು ಮಂಗಳೂರಲ್ಲಿ ಗೀ ರೋಸ್ಟ್ ಅಂತ ಮಾಡ್ತಾರೆ. ಅದು ಇದೇ ಥರ ತರಿ ತರಿ ಮಾಡ್ತಾರೆ, ಹಿಂಗೆ ಮಾಡ್ತಾರೆ.
ಹಾ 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 ಹಾ.
ಮೀನು ಇದೇ ಥರ ಹಾಕ್ತಾರೆ ಅವರು.
ತುಂಬ ಚೆನ್ನಾಗಿದೆ.
ಉತ್ತಮ.
ಸೂಪರ್ ಆಗಿದೆ. ಸಾಕ್ಬಿಡಿ.
ನನಗೆ ನೀವು ಇಟ್ಕೊಂಡೋಗಿದ್ದು ನನ್ನ ಫೋನ್.
ನನ್ನ ಮಗಳದಂತೆ ಪಾಪು. ನಡಿ, ಮಮ್ಮಗೆ ತೋರ್ಸು, ನಡಿ ಹೋಗು. ರೈಟ್, ಇಟ್ಕೋತೀನಿ ನಡಿ. ಹಾಂ ನಡಿ. ಇಲ್ಲಿ ಇಲ್ಲಿ ನಡಿ, ಇಲ್ಲಿ ಇಲ್ಲಿ ಇಲ್ಲಿ, ಅಲ್ಲೆಲ್ಲ ಇಲ್ಲಿರೋದು ಮಮ್ಮ. ಹಾಂ ನಡಿ. ಹಾಂ, ಪಾಪು ಅಂತೆ ಅವಳ್ದು. ಬಾ. ಬನ್ನಿ, ಬಾ. ಹಾಯ್, ಹಲೋ, ನಮಸ್ಕಾರ. Welcome back Camping Kannadiga YouTube ಚಾನಲ್ಗೆ. ಈ ಹಿಂದೆ ಇರೋ ಬ್ಯಾಕ್ಗ್ರೌಂಡು, ಈ ಒಂದು ಸೀನ್ ಎಲ್ಲ ನಿಮ್ಗೆ ಆಲ್ರೆಡಿ ಫೆಮಿಲಿಯರ್ ಇದೆ ಅನ್ಕೊಂತೀನಿ. ಆಲ್ರೆಡಿ ನೀವು ಸತೀಶ್ ಅಣ್ಣ ಚಾನಲಲ್ಲಿ ನೋಡಿರ್ತೀರಾ. ಇದು ನನ್ನ point of view. Camping Kannadiga ಏನು ನಮ್ಮ ಕಾರ್ ಇದೆ, ಇದಕ್ಕೊಂದು ಮೇಕ್ ಓವರ್ ಕೊಡೋಣ ಅಂತ ಹೇಳ್ಬಿಟ್ಟು Hassan ತಣ್ಣೀರಲ್ದಲ್ಲಿ Cozy innovations ಅಂತ ಹೇಳ್ಬಿಟ್ಟು ನಾನು ಸತೀಶಣ್ಣ ಸುಮಾರು ಕಡೆ ಎಲ್ಲ ರಿಸರ್ಚ್ ಮಾಡಿ ಸರ್ಚ್ ಮಾಡಿದ್ವಿ. ಒಂದು ಕಡೆ ಚೆನ್ನಾಗಿ ಕಂಪ್ಲೀಟ್ ಇಂಟೀರಿಯರು ಪ್ರತಿಯೊಂದು ಮಾಡ್ಕೊಡ್ತಾರಂತೆ, ಕಾರ್ದು ಏನು ಇಂಟೀರಿಯರ್ ರಿಲೇಟೆಡ್ಸ್ ಎಲ್ಲ. ಹಾಗೆ ನಮ್ದು ಒಂದು ಸ್ವಲ್ಪ ಎಕ್ಸ್ಟ್ರಾ ಇದೆ, ನಾವು ಹಾಗೆ ಕ್ಯಾಂಪಿಂಗ್ ಮಾಡಿಫಿಕೇಶನ್ ಕೂಡ ಮಾಡಬೇಕು. ಹಾಗಾಗಿ ಅದೆರಡು ಕೂಡ ಮಾಡ್ಸೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ.
ಅಣ್ಣ ತುಂಬ ಟೈಮ್ ತೊಗೊಂಡು ಹುಡುಕಿದ್ದಾರೆ ನನಗೋಸ್ಕರ. ಆ್ಯಕ್ಚುಲಿ ಇನೋವೇಷನ್ ಏನೋ ಒಂದು ಮಾಡಬೇಕು ನಮ್ಮ ಕಾರ್ಗೆ ಅಂತ.
ಹಾಂ, ಅಲ್ಲ, ಇವ್ರು ಬರೀ ಕಾರ್ ಒಂದೇ ಅಲ್ಲ, ಮನೆ ಇಂಟೀರಿಯರ್ ಪ್ರೀಮಿಯಂ ಕ್ವಾಲಿಟಿ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಮನೆ ಇಂಟೀರಿಯರ್ ವರ್ಕ್ ಆಗಿರ್ಬೋದು, ಬೇಸಿಕ್ಕಿಂದ ಹಿಡಿದು ಒಂದು ಹೈ ಎಂಡ್ ವರ್ಕು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಅದನ್ನು ಈಗ ನೋಡ್ತಾರೆ ಎಪಿಸೋಡಲ್ಲೇ ಫುಲ್ ಮಾಡ್ತಾ ಮಾಡ್ತಾ ಯಾವ ಥರ ಮಾಡ್ತಾರೆ ಅಂತ. ಬಟ್ ಈಗ ಜಸ್ಟ್ ಕಾರ್ನ ಒಂದು ಮೆಜರ್ಮೆಂಟ್ ಎಲ್ಲ ತಗೊಂಡು ಇವತ್ತು ಒಂದು ಏನು ಬೇಸಿಕ್ ಮೆಜರ್ಮೆಂಟ್ ತಗೊಂಡು ಬಿಟ್ಟು ಇವತ್ತು ಹೋಗ್ತೀವಿ. ಆಮೇಲೆ ಮುಂದಿನ ದಿನದಲ್ಲಿ ಅದೇನೋ ಇನ್ನು ನಾಳೆ ಎಲ್ಲ ನಾಡ್ದು ಅದೇನೆಲ್ಲ ಇದು ಮಾಡ್ತಾರೆ, ಫಿಟ್ಟಿಂಗ್ಸ್ ಎಲ್ಲ ರೆಡಿ ಇರುತ್ತೆ, ಆಮೇಲೆ ಬಂದು ಫಿಟ್ ಮಾಡ್ತೀವಿ.
ಹೌದು. ಸೊ ಓಕೆ, ನೀವು ಹಳೆ ನಾನು ಆ್ಯಕ್ಚುಲಿ ಒಂದು ಮೇಕ್ ಓವರ್ ನೋಡಿ ತೋರಿಸಿದ್ದೀನಿ ಹೆಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು.
ಹಾಂ,
ಸೊ ಇವಾಗ ಅದು ಕಂಪ್ಲೀಟಾಗಿ ಮಾಡಿಬಿಟ್ಟು ಏನೇ ನಮ್ಮ ರಿಕ್ವೈರ್ಮೆಂಟ್ ಇದೆ ಅದನ್ನು ನಿಮಗೆ ನೆಕ್ಸ್ಟ್ ಇದ್ರಲ್ಲಿ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ ಇವಾಗ, ಅದಕ್ಕೆ ಏನು ಅಳತೆ ಬೇಕು ಏನಿದೆ ಅದು ಕಂಪ್ಲೀಟಾಗಿ ಕೊಡೋಣ ಅಂತ. ಫೈನಲ್ ಆಗಿ ಸತೀಶ್ ಅಣ್ಣಂಗೆ ನಾನು ಕಲರ್ ಚಾಯ್ಸ್ ಮಾಡಿ ಅಂತ ಹೇಳಿದ್ದೀನಿ. ಒಂದು ಕಲರ್ ಸೆಲೆಕ್ಟ್ ಮಾಡಿದ್ದಾರೆ, ನೋಡ್ಬೋದು.
ಈ ಕಲರ್ ಸೆಲೆಕ್ಟ್ ಮಾಡಿದ್ದೀನಿ ನೋಡಿ, ಸಿಕ್ಕಾಪಟ್ಟೆ ಕಲರ್ಸ್ ಇದ್ದಾವೆ ಇದರಲ್ಲಿ. ಇಷ್ಟೆಲ್ಲ ಲೆದರ್ ಯಾವ್ಯಾವುದು ಸೆಲೆಕ್ಟ್ ಮಾಡೋಣ ಅಂತ. ಅಭಿಲಾಷ್, ಇದು ಮಾಡ್ತೀರಾ ಈ ಕಲರು?
ರೆಡ್ಡಾ
ರೆಡ್ಡು. ಹಾಂ,
ವಿಡಿಯೋ ಮಾಡ್ತಾರೆ ನಮ್ಮ ಮುಖ ಹಂಗೆ ಕೆಂಪು ಕೆಂಪು ಕಾಣುತ್ತೆ, ರೈಟ್ ರಿಫ್ಲೆಕ್ಟ್ ಆಗಿ
ಕೆಂಪು ಕೆಂಪು ಕಾಣಬೇಕು ಏನು ನೋಡಿ. ಇದು ಸೆಲೆಕ್ಟ್ ಮಾಡಿದ್ದೀನಿ ನಾನು, ಇದು ಅಂತ ಹೇಳಿದ್ದೀನಿ ಈಗ.
ಕಲರ್ ಅದೇ.
ಹ್ಞೂ, ಬಟ್ ಸುಮಾರು ವೆರೈಟೀಸ್ ಕೊಡ್ತಾರೆ ಇವೆಲ್ಲ ಎಲ್ಲ ಸಿಗುತ್ತೆ ಇದು.
ತುಂಬ ಇದೆ ಸರ್, ತುಂಬ ಆಪ್ಷನ್ಸ್ ಇದೆ ಸರ್.
ಓ, ತುಂಬ ಆಪ್ಷನ್ಸ್ ಇದೆಯಾ?
ಇದೆಲ್ಲ ಫುಲ್ ಸುಮಾರು ಆಪ್ಷನ್ಸ್
ಈಗ ಆ್ಯಕ್ಚುಲಿ ಯಾವುದಕ್ಕೆ ಅಂತ ಹೇಳಲೇ ಇಲ್ವಲ್ಲ, ಸೀಟ್ ಕವರ್ಗೆ. ಸೀಟ್ ಕವರ್ಗೆ ಎಲ್ಲಿಗೆ ಅಂದ್ರೆ ಆಮೇಲೆ ಚಡ್ಡಿ ಹೊಲ್ಸ್ಕೊಳಕ್ಕೆ ಅದಕ್ಕೆ ಕೇಳ್ಕೊಬಿಟ್ಟಿರ. ಸೀಟ್ ಕವರ್ಗೆ ಅಂತ ಮೊದಲು ಟಾಪಿಕ್ ಹೇಳ್ಬೇಕು. ಹ್ಞೂ ಹ್ಞೂ ಸರಿ ಆಯಿತು ಇದು. ಹ್ಞೂ
ಬರ್ಬೋದು. Equal to bed feel, same bed.
ಹ್ಞೂ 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 ಒಟ್ನಲ್ಲಿ ನಾವೀಗ ಇದು ಮುಗಿಸಿದ ಮೇಲೆ 1 ಅವರ ಇಲ್ಲ ಬೇರೆ ಯಾವ್ದಾರು ಒಂದು ಔಟ್ ಆಫ್ ಸ್ಟೇಟು ಯಾವುದೋ ಒಂದು ಪ್ಲ್ಯಾನ್ ಮಾಡ್ತೀವಿ.
Okay, 100% sir.
ಇದು ಮುಗಿದ ತಕ್ಷಣ ಒಂದು ರೈಡ್ ಒಂದು.
ನಿಮಗೆ ಮನೇಲಿ ಇದು ಫೀಲ್ ಅಂತ 100% ಬರುತ್ತೆ.
ಹ್ಞೂ
ಅದೇ ನೀವು ಫೋಮ್ ಯೂಸ್ ಮಾಡ್ತಾ ಅದ್ರ ಮೇಲೆ ನಾವು ಕುಲ್ಟ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಡೆನ್ಸಿಟಿ 50 ಯೂಸ್ ಮಾಡ್ಬೋದು ಸರ್. ಒಂದು 1 ಇಂಚಸ್ ಮೆಮೊರಿ ಯೂಸ್ ಮಾಡಿ.
ಹ್ಞೂ ಹ್ಞೂ
Okay okay, fine fine sir. ನೋಡಿ ಏನೋ ಚೆನ್ನಾಗಿ ಮಾಡಿಕೊಡಿ, ನೋಡೋಣ ಹೆಂಗೆ ಬರುತ್ತೆ ರಿಸಲ್ಟ್ ಅಂತ.
ಹ್ಞೂ
ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ನಮಗೆ.
ಹ್ಞೂ
ಇದು ನಮ್ಮದು ಫಸ್ಟ್ ಮಾಡಿಫಿಕೇಶನ್ ಈ ಥರ.
ಓಕೆ,
ಹ್ಞೂ
ಪ್ರತಿ ಸತಿ ಏನಂದರೆ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಗೆ ಲಾಸ್ಟ್ ಟೈಮ್ ಅಂತೂ ತುಂಬ ಕಷ್ಟ ಆಗ್ಬಿಡ್ತು.
ಅಯ್ಯೋ, ನಾವು ಕೇರಳಗೆಲ್ಲ ಹೋಗಿ
Karnataka ದಲ್ಲಿ ನಮಗೆ ಯಾರು ಕೇಳೋರಿಲ್ಲ, ಎಲ್ಲಿ ಮಲ್ಕೊಂಡ್ರು ಅಲ್ಲೆಲ್ಲ ಗಾಡಿ ಪಾರ್ಕ್ ಮಾಡಿದ್ರೆ ಇಲ್ಲ.
ಕೇರಳದಲ್ಲೆಲ್ಲ ಹಂಗೆ ಸ್ವಿಫ್ಟ್ ಕಾರ್ ತಗೊಂಡು ಹಂಗೆ ಸೀಟ್ ಇಟ್ಕೊಂಡು ಡ್ರೈವರ್ ಸತ ಮಲಗಿದ್ವಿ.
2 ಪರ್ಸನ್ ಆರಾಮ್ ಮಲ್ಬೋದು ಸರ್, ಆರಾಮ್ ರೆಸ್ಟ್ ಮಾಡ್ಬೋದು ಮಲ್ಬೋದು.
ಹ್ಞೂ
ಓಕೆ.
ಮತ್ತೆ ಪಿಲ್ಲೋಸ್ ಎಲ್ಲ ಹಾಕೊಂಡ್ರೆ ಲಕ್ಸುರಿ ಫೀಲ್ ಬರ್ತದೆ.
ಹ್ಞೂ ಹ್ಞೂ ಆರಾಮಾಗಿ ಮಾಡ್ಬೋದಲ್ವಾ?
ಅದೆಲ್ಲ ಕಂಪ್ಲೀಟ್ ಅರೇಂಜ್ಮೆಂಟ್ ಮಾಡ್ಬೋದು.
ಹ್ಞೂ, ವಯಸ್ಸು ಬೇರೆ ಆಯ್ತಾ ಇದೆ ನಮಗೆ.
ಸೊ <laughs>
ನಾವು ಜಸ್ಟ್ ಈಗ ಹುಡುಗರ ಥರ ಆಡೋಕ್ಕಾಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟ್ ತುಂಬ.
ಹೆಲ್ತ್ ಇಂಪಾರ್ಟೆಂಟು. ನಮಗೊಂದು ಸ್ವಲ್ಪ ಹೊಡೆದಿದೆ ಹೆಲ್ತು ಲಾಸ್ಟ್ ಟೈಮ್ದು.
<laughs>
ಹಂಗಾಗಿ ಈ ಸರಿ ನೀಟಾಗಿ ಒಂದು ಸ್ವಲ್ಪ ಮಲ್ಗಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ, ಕಷ್ಟಪಡ್ಕೊಂಡು ಹೋಗೋದು ಬೇಡ ಅಂತ ಕಾಜಿಯಾಗಿ ಆರಾಮಾಗಿ ಹೋಗೋಣ ಅಂತ ಕಾಜಿ ಇನೋವೇಷನ್ ಹತ್ರ ಬಂದಿದ್ವಿ. ಹಾಂ.
ಓಕೆ.